ಪ್ರಶ್ನೆ ಅದಲ್ಲ. ಇತ್ತೀಚೆಗೆ ಒಂದು ಹೆಣ್ಮಗಳು, ಆಕೆ ಯಾರು ಅಂತ ಅಲ್ಲಿವರೆಗೂ, ಆಕೆ ಆ ವಿಡಿಯೋ ಮಾಡೋವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಆಕೆ ಇತ್ತೀಚೆಗೆ ಮಾತನಾಡ್ತಾ ಏನ್ ಹೇಳಿದ್ಲು ಗೊತ್ತೇನು? ಆಕೆ ಮಾತಾಡ್ತಾ ಹೇಳಿದ್ರು, ಉತ್ತರ ಭಾರತದವರು ಏನಾದ್ರೂ ಬೆಂಗಳೂರಿಗೆ ಬರ್ಲಿಲ್ಲ ಅಂತಂದ್ರೆ ನಿಮ್ ಬೆಂಗಳೂರು ಬದುಕೋದಿಲ್ಲ, ನಾವೆಲ್ಲ ಬಂದಿರೋದ್ರಿಂದಲೇ ಬೆಂಗಳೂರು ಬದುಕಿರೋದು ಅಂತ. ಆದ್ರೆ ವಾಸ್ತವ ಇರೋದು ಬರೀ ಆಕೆಯ, ಆಕೆ ಅಲ್ಲಿವರೆಗೂ ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ ರೀ, ಸತ್ಯವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಆದ್ರೆ ಆಕೆ ವಿಡಿಯೋ ಮಾಡಿದ್ಮೇಲೆ ಆಕೆ ಆ ವಿಡಿಯೋ ವೈರಲ್ ಆಯ್ತು. ನಾವು ಕೂಡ ಆಕ್ರೋಶಗೊಂಡ್ವಿ ಒಂದು ಕ್ಷಣ. ಅಫ್ಕೋರ್ಸ್ ಆಕ್ರೋಶಗೊಳ್ಳುವಂತ ಸಂಗತಿಯೇ. ನಾವಿಡೀ ಕರ್ನಾಟಕದಿಂದ ಕಟ್ಟುವ ಟ್ಯಾಕ್ಸ್ ನಲ್ಲಿ ನಾವು ನೂರು ರೂಪಾಯಿ ಕಟ್ಟಿದ್ರೆ ಹದಿಮೂರು ರೂಪಾಯಿ ಕೇಂದ್ರ ಸರ್ಕಾರ ವಾಪಸ್ ಕೊಡುತ್ತೆ. ಆದ್ರೆ ಉತ್ತರ ಭಾರತದ ರಾಜ್ಯಗಳಿಗೆ ಅವರು ನೂರು ರೂಪಾಯಿ ಕಟ್ಟಿದ್ರೆ ಇನ್ನೂರು ರೂಪಾಯಿ ಟ್ಯಾಕ್ಸ್ ವಾಪಸ್ ಬರುತ್ತೆ. ಅವ್ರು ನೂರು ರೂಪಾಯಿ ಕಟ್ಟಿದ್ರೆ ಮುನ್ನೂರು ರೂಪಾಯಿ ವಾಪಸ್ ಬರುತ್ತೆ. ನಮಗೆ ಹದಿಮೂರು ರೂಪಾಯಿ ಬರುತ್ತೆ. ಆಂಧ್ರಕ್ಕೆ ನಲವತ್ತು ರೂಪಾಯಿ ಬರುತ್ತೆ, ತಮಿಳುನಾಡಿಗೆ ಮೂವತ್ತು ರೂಪಾಯಿ ಬರುತ್ತೆ, ಪಕ್ಕದಲ್ಲಿರುವಂತ ಗುಜರಾತಿಗೆ ಮೂವತ್ತು ರೂಪಾಯಿ ಬರುತ್ತೆ, ಮಹಾರಾಷ್ಟ್ರಕ್ಕೆ ಏಳು ರೂಪಾಯಿ ಬರುತ್ತೆ. ಆದ್ರೆ ಉತ್ತರ ಭಾರತದ ಜನರಿಗೆ ಬೇಕಾಗಿರುವಷ್ಟು ಹಣ ಬರುತ್ತಲ್ಲ ನಾವು ಕಟ್ಟಿರುವ ತೆರಿಗೆಯಲ್ಲಿ. ನೀವು ನಾವು ಕಟ್ಟಿರುವ ತೆರಿಗೆಯಲ್ಲಿ ಬದುಕೋರು ಬಂದು ನಮ್ಮ ಜಾಗದಲ್ಲಿ ನಿಂತು ನೀವು ನಮ್ಮನ್ನು ಬೈತೀರಾ ಅಂತಂದ್ರೆ ಇದಕ್ಕೆ ಆಕ್ರೋಶ ಹುಟ್ಟದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ಕರ್ನಾಟಕ ಈ ಆಕ್ರೋಶವನ್ನ ಹೇಗೆ ತನ್ನದಾಗಿಸಿಕೊಂಡಿದೆ ಅಂತಂದ್ರೆ ಆ ಆಕ್ರೋಶ.
यार एक बात बताओ, तुम हमेशा कहते रहते हो you North East go back. सच में अगर हम सारे उठकर बैंगलोर से चले गए, तुम्हारा शहर ना खाली हो जाएगा। मतलब तुम्हारे सारे पीजी खाली हो जाएंगे पहले तो, ठीक है, जो पैसा तुम कमाते हो वो मिलेगा नहीं। कोरमंगला के सारे क्लब्स खाली हो जाएंगे भाई। जितनी भी सोनी सोनी लड़कियां पंजाबी म्यूजिक पे नाचती हैं फिर नहीं दिखेंगी वहां पर। सोच समझ के बोला करो यार, कहीं तुम्हारी विश पूरी हो गई ना भाई, पूरी रौनक चली जाएगी, सुन्न पै जाएगी।
ಸ್ನೇಹಿತರೆ, ಕೊನೆಗೂ ನಮ್ಮ chakravarthisulibele ಅವರು ಸತ್ಯ ಒಪ್ಕೊಂಡ್ರು. ಆ ಸತ್ಯನ ಏಡಿಸಿದ್ ಯಾರು ಗೊತ್ತಾ? ನಾರ್ತ್ ಇಂಡಿಯಾದ ಹೆಣ್ಣು ಮಗಳು. ನೋಡಿ, ನಿನ್ನೆ ಅವ್ರು ಮಾತನಾಡ್ತಾ ಹೇಳ್ತಾರೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮೋಸ ಮಾಡ್ತಾ ಇದೆ, ಅನುದಾನವನ್ನ ಕಡಿಮೆ ಕೊಡ್ತಾ ಇದ್ದಾರೆ. ದಕ್ಷಿಣ ಕರ್ ದಕ್ಷಿಣ ಭಾರತದ ರಾಜ್ಯಗಳಿಗೆ, ಮುಖ್ಯವಾಗಿ ಕರ್ನಾಟಕಕ್ಕೆ ಕೇಂದ್ರದಿಂದ ಅನುದಾನ ಕಡಿಮೆ ಕೊಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ಸ್ವತಃ chakravarthisulibele ಅವರು ಹೇಳಿದ್ದಾರೆ. ಮೊದಲಿಂದ ಹೇಳ್ತಿದ್ರು, ದಕ್ಷಿಣ ಭಾರತದ ದ್ರಾವಿಡ ರಾಜ್ಯಗಳಿಗೆ ಮೋಸ ಮಾಡ್ತಾ ಇದ್ದಾರೆ, ಅನುದಾನದಲ್ಲಿ ಕಡಿಮೆ ಕೊಡ್ತಾ ಇದ್ದಾರೆ, ಉತ್ತರ ಭಾರತದ ರಾಜ್ಯಗಳಿಗೆ ಡಬಲ್ ಪಟ್ಟು ಕೊಡ್ತಾ ಇದ್ದಾರೆ. ಅವರು ಹೇಳ್ತಾ ಬಂದ್ರು, ಇವರು ಅದನ್ನ ಅಲ್ಲೇ ಗೆಳೆದ್ರು. ಎಲೆಕ್ಷನ್ ಟೈಮಲ್ಲಿ ಸುಳ್ಳುಗಳನ್ನ ಸೃಷ್ಟಿ ಮಾಡಿದಂತ chakravarthisulibele ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಮೈಕ್ ಸಿಕ್ತು ಅಂತೇಳಿ ಸತ್ಯ ಹೇಳ್ಬಿಟ್ರು. ಆಗಾಗ ಸತ್ಯ ಹೇಳ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ಎಷ್ಟು ಸುಳ್ಳು ಹೇಳ್ಬೇಕೋ ಅಷ್ಟನ್ನು ಹೇಳಿ ಮುಗಿಸಿದ್ದಾರೆ. ಇನ್ನು ಸುಳ್ಳು ಹೇಳೋದಕ್ಕೆ ಯಾವುದೋ ಬ್ಯಾಲೆನ್ಸ್ ಇಲ್ಲ ಅವ್ರಿಗೆ. ಅಂತಹ ಒಬ್ಬ ಸುಳ್ಳುಗಾರ, ಹೆಂಗ್ ಪುಂಗ್ಲಿ ಖ್ಯಾತಿಯನ್ನು ಪಡೆದಂತಹ chakravarthisulibele ನಿನ್ನೆ ಹೇಳಿದಂತಹ ವಿಚಾರವನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ದಕ್ಷಿಣ ಭಾರತದ ದ್ರಾವಿಡ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇರುವುದು ಸತ್ಯ ಅಂತೇಳಿ ಸ್ವತಃ chakravarthisulibele ಒಪ್ಕೊಂಡಿರುವಂಥದ್ದು.
ಒಬ್ಬ ಮನುಷ್ಯ ಒಂದು ಸತ್ಯ ಹೇಳಬೇಕಾದ್ರೆ, ಒಂದು ವಿಚ ಯಾವ್ದಾದ್ರೂ ವಿಚಾರ ನಾವು ಮಂಡನೆ ಮಾಡ್ಬೇಕಾದ್ರೆ ಹತ್ತು ಸಾರಿ ಯೋಚನೆ ಮಾಡ್ಬೇಕಾಗತ್ತೆ. ನಾವು ಯಾಕೆ ಚಕ್ರವರ್ತಿ ಸೂಲಿಬೆಲೆ ಬಗ್ಗೆ ಪದೇ ಪದೇ ಮಾತನಾಡ್ತೀವಿ ಅಂತಂದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕದ ರಾಜ್ಯದ ಉದ್ದಗಲಕ್ಕೂ ಈ ಸುಳ್ಳುಗಳನ್ನ ಹೇಳಿ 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 ಜನರಿಗೆ ಸುಳ್ಳುಗಳನ್ನ ಉಣಿಸಿ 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 ಬರೀ ಸುಳ್ಳಿನ ಸಾಮ್ರಾಜ್ಯ ಕಟ್ಟಿದಂತಹ ಚಕ್ರವರ್ತಿ ಸೂಲಿಬೆಲೆ ಇವತ್ತು ಬೆತ್ತಲಾಗಿದ್ದಾರೆ, ಜನರ ಮುಂದೆ ಬೆತ್ತಲಾಗಿದ್ದಾರೆ. ಯಾರೋ ಕಟ್ಟಿದಂತಹ ನಮೋ ಬ್ರಿಗೇಡ್ ಒನ್ ಅನ್ನ ನಾನೇ ಕಟ್ಟಿದ್ದು ಅಂತೇಳಿ ಒಂದಷ್ಟು ಹೆಸರು ಮಾಡ್ಕೊಂಡ್ರು, ಟೀಮ್ ಮೋದಿ ಇಟ್ಟು ಅಂತೇಳಿ ಹೆಸರು ಮಾಡ್ಕೊಂಡ್ರು, ನಮೋ ಬ್ರಿಗೇಡ್ ಟೂ ನಲ್ಲಿ ಕೆಲಸ ವರ್ಕೌಟ್ ಆಗ್ಲಿಲ್ಲ ಅಂತೇಳಿ ಕೈ ಬಿಟ್ರು. ಅವತ್ತು ಹೇಳಿದ್ರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಪರ್ಫಾರ್ಮೆನ್ಸ್ ಮಾಡೋದಿಲ್ಲ ಅಂತ ಹೇಳಿದ್ರು. ಎಲ್ಲವನ್ನೂ ಮಾತಾಡಿದ್ರು. ಕೊನೆಗೆ ಇವತ್ತು ಹೇಳ್ತಾರೆ ಕೇಂದ್ರ ಸರ್ಕಾರದಿಂದ ಕರ್ನಾಟಕ ರಾಜ್ಯಕ್ಕೆ, ಮುಖ್ಯವಾಗಿ ದಕ್ಷಿಣ ರಾಜ್ಯ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗ್ತಿರೋದು ಸತ್ಯ ಅಂತ ಹೇಳಿ. ಇದನ್ನೇ ನಾವು ಕೇಳ್ತಾ ಇದ್ದಿದ್ದು. ಏನು ಕರ್ನಾಟಕ ರಾಜ್ಯ ಸರ್ಕಾರ ಹೇಳ್ತಾ ಇತ್ತಲ್ಲ, ಇಷ್ಟು ಅನುದಾನ ಬರಬೇಕು, ಇಷ್ಟು ಅನುದಾನ ಕೊಡ್ತಾ ಇದ್ದಾರೆ, ಇಷ್ಟು ಕೋತಾ ಮಾಡ್ತಾ ಇದ್ದಾರೆ, ಇಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಪದೇ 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 ಒತ್ತಿ ಒತ್ತಿ ಲೆಟರ್ಗಳನ್ನ ಬರೆದಿದ್ರಲ್ಲ. ಏನ್ ಇಪ್ಪತ್ತಾರು ಜನ ಸಂಸದರಿದ್ರಲ್ಲ, ಇಪ್ಪತ್ತಾರು ಜನ ಸಂಸದರಿಗೆ ನೀವು ಕೇಳ್ಕೊಂಡ್ ಬನ್ನಿ, ಹಣಕಾಸು ಸಚಿವರು ನಮ್ಮವರೇ, ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿರುವಂತವ್ರು, ಅಲ್ಲಿಂದ ತಗೊಂಬನ್ನಿ ಅಂತ ಹೇಳಿದ್ರು ಸಹ ನಮ್ಮ ರಾಜ್ಯದ ಸಂಸದರುಗಳು ಬಾಯಿಗೆ ಬೀಗ ಹಾಕೊಂಡು ಕೂತಿದ್ರಲ್ಲ, ಇಪ್ಪತ್ತಾರು ಜನ ಸಂಸದರು. ಅವತ್ತು ಹೇಳ್ತಿದ್ರು, ಇಲ್ಲ ಈ ಅನುದಾನ ಸರಿ ಇದೆ, ಆಗಿದೆ, ಹೀಗಿದೆ ಅಂತೇಳಿ. ಸ್ವತಃ ಸ ನಿರ್ಮಲಾ ಸೀತಾರಾಮನ್ ಅವರು ಬೆಂಗಳೂರಿಗೆ ಬಂದು ಪ್ರೆಸ್ ಮೀಟ್ ಮಾಡಿ ನಾವು ಹೆಚ್ಚುವರಿಯಾಗಿ ಅನುದಾನ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ರು. ಕೃಷ್ಣ ಬೈರೇಗೌಡರು ಏನು ಚರ್ಚೆಗೆ ಆಹ್ವಾನ ಮಾಡಿ ವೇದಿಕೆಯನ್ನ ಸೃಷ್ಟಿ ಮಾಡಿ ಒಂದು ಚೇರ್ ಹಾಕಿದ್ರು. ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅಂತೇಳಿ ಒಂದು ಚೇರ್ ಹಾಕಿದ್ರು. ಆ ಚೇರ್ ಖಾಲಿನೇ ಇತ್ತು. ಅವರು ಬೆಂಗಳೂರಲ್ಲಿದ್ರೂ ಸಹ ಚರ್ಚೆಗೆ ಬರಲಿಲ್ಲ ಅವರು. ನಮ್ಮ ಹಣಕಾಸು ಸಚಿವರು ಬಹಳ ಬುದ್ಧಿವಂತರು, ಯಾವ ಟೈಮಲ್ಲಿ ಏನ್ ಮಾತನಾಡಬೇಕು ಎಲ್ಲವನ್ನು ಮಾತಾಡ್ತಾರೆ. ಸ್ನೇಹಿತರೆ, ಸತ್ಯ ಯಾವತ್ತಿದ್ರೂ ಹೊರಗಡೆ ಬಂದೇ ಬರುತ್ತೆ. ಮುಖ್ಯವಾಗಿ ಈ ಜ್ಞಾನೋದಯ ಆಗಿರುವಂತ ಚಕ್ರವರ್ತಿ ಸೂಲಿಬೆಲೆಗೆ ಆ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ, ಸುಳ್ಳುಗಳನ್ನ ಹೇಳೋದನ್ನ ನಿಲ್ಲಿಸ್ಲಿ. ಯಾಕಂದ್ರೆ ಒಬ್ಬ ಮನುಷ್ಯ ಒಂದು ಸಾರಿ ಸುಳ್ಳು ಹೇಳ್ದ ಅಂತಂದ್ರೆ ಯಾರೂ ನಂಬಲ್ಲ ಆ ವ್ಯಕ್ತಿನ. ಆ ವ್ಯಕ್ತಿ ತನ್ನದೇ ಆದಂತ ಒಂದು ಗುಂಪು ಕಟ್ಕೊಂಡಿರ್ಬೋದು, ಒಂದು ಪಕ್ಷದ ಒಂದಷ್ಟು ಜನ ಕಾರ್ಯಕರ್ತರು ಅವರನ್ನು ಬೆಂಬಲಿಸ್ಬೋದು. ಅದೇ ಸತ್ಯ ಅಂತ ತಿಳ್ಕೊಂಡ್ರೆ ಅದರಂತಹ ಮೂರ್ಖತನ ಮತ್ತೊಂದಿರಕ್ಕಿಲ್ಲ. ಒಂದು ಸದೃಢವಾದಂತಹ ಒಂದು ಸಂಘಟನೆಯನ್ನು ಕಟ್ಟಿದಂತಹ ಇದೇ ಚಕ್ರವರ್ತಿ ಸೂಲಿಬೆಲೆ ಜಾಗೋ ಭಾರತನ್ನ ಮಾಡ್ಬೇಕಾದ್ರೆ ಅವತ್ತಿದ್ರಲ್ಲ ಅವತ್ತಿದ್ರಲ್ಲ ಅವ್ರು ಅವ್ರು ಬೆಂಬಲಿಗರಿದ್ರಲ್ಲ, ಅವರನ್ನ ಏನೋ ಫಾಲೋವರ್ಸ್ ಇದ್ರಲ್ಲ, ಅಂತಹ ಫಾಲೋವರ್ಸ್ ಇವತ್ತಿಲ್ಲ. ಇವತ್ತು ಅವ್ರನ್ನ ಫಾಲೋ ಮಾಡ್ತಾರ ಯಾರಪ್ಪ ಅಂತಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೇಳ್ತಾ ಇದ್ದಾರೆ, ಚಕ್ರವರ್ತಿ ಸೂಲಿಬೆಲೆನು ಏನೋ ವೋಟ್ ಕೇಳ್ತಾ ಇದ್ದಾರೆ, ಅವ್ರನ್ನ ಫಾಲೋ ಮಾಡ್ಬೇಕಂತ ಒಂದಷ್ಟು ಜನ ಇದ್ದಾರೆ. ಬಿಟ್ರೆ ಆ ಆರ್ಗಾನಿಕ್ ಏನ್ ಫಾಲೋವರ್ಸ್ ಇದ್ರಲ್ಲ ಅವಾಗಿದ್ರಲ್ಲ, ಯಾರು ಇಲ್ಲ.
ಏನು ಉತ್ತರ ಕನ್ನಡದ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದಂಥವರು, ಅನಂತ್ ಕುಮಾರ್ ಅವ್ರನ್ನ ಹೈಜಾಕ್ ಮಾಡಿ ಟಿಕೆಟ್ ತರ್ತೀವಿ ಅಂತ ಹೋದಂಥವರು, ಅಲ್ಲೇ ಫೇಲ್ ಆದ್ಮೇಲೆ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಸಿಕ್ಕ ಮೇಲೆ ನಿರಾಶರಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಹೆಚ್ಚಾಗಿ ಕೆಲಸ ಮಾಡೋದಿಲ್ಲ, ಸ್ಥಾನಗಳನ್ನ ಗಳಿಸೋದಿಲ್ಲ ಅಂತೇಳಿ ನೇರವಾಗಿ ಹೇಳ್ಬಿಟ್ರು ಅವರು. ಇದು ವಾಸ್ತವ ಸತ್ಯ. ಇನ್ನು ಮುಂದಾದ್ರೂ ಚಕ್ರವರ್ತಿ ಸೂಲಿಬೆಲೆ ಅವರು ಸುಳ್ಳುಗಳನ್ನ ಹೇಳೋದನ್ನ ಕಡಿಮೆ ಮಾಡಿ ವಾಸ್ತವ ವಿಚಾರಗಳನ್ನ ವಿಶ್ಲೇಷಣೆ ಮಾಡಲಿ. ನಾವು ಪತ್ರಕರ್ತ ಅಂತ ಹೇಳ್ತಾರೆ, ಅಲ್ಲಿ ನೋಡಿದ್ರೆ ಪತ್ರಿಕೆಗಳಲ್ಲಿ ಒಂದು ಪಕ್ಷದ ಪರವಾಗಿ ಮಾತಾಡ್ತಾರೆ, ಒಂದು ಧರ್ಮದ ಪರವಾಗಿ ಮಾತಾಡ್ತಾರೆ. ಇದು ಚಕ್ರವರ್ತಿ ಸೂಲಿಬೆಲೆ ಅವರು ಪತ್ರಕರ್ತರಾಗಿ ನಡೆದುಕೊಳ್ತಾ ಇರುವಂತಹ ರೀತಿ. ಅಂಕಿ ಅಂಶಗಳನ್ನ ಕೊಟ್ಟು ಸುಳ್ಳು ಸುಳ್ಳುಗಳನ್ನ ಹೇಳಿ ಜನರನ್ನ ದಾರಿ ತಪ್ಪಿಸ್ತಾ ಇರುವಂತಹ ರೀತಿ. ಇದು ಕಾಲವೇ ಉತ್ತರ ಕೊಡ್ತಾ ಇದೆ. ಇವತ್ತು ಅವರ ಬಾಯಿನಿಂದ ಬಂದಂತ ಒಂದು ಸತ್ಯ ಏನಿದೆಯಲ್ಲ, ಈ ಸತ್ಯ ಇವತ್ತು ಅನಾವರಣಗೊಂಡಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಪ್ರಶ್ನೆ ಅದಲ್ಲ. ಇತ್ತೀಚೆಗೆ ಒಂದು ಹೆಣ್ಮಗಳು, ಆಕೆ ಯಾರು ಅಂತ ಅಲ್ಲಿವರೆಗೂ, ಆಕೆ ಆ ವಿಡಿಯೋ ಮಾಡೋವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಆಕೆ ಇತ್ತೀಚೆಗೆ ಮಾತನಾಡ್ತಾ ಏನ್ ಹೇಳಿದ್ಲು ಗೊತ್ತೇನು? ಆಕೆ ಮಾತಾಡ್ತಾ ಹೇಳಿದ್ರು, ಉತ್ತರ ಭಾರತದವರು ಏನಾದ್ರೂ ಬೆಂಗಳೂರಿಗೆ ಬರ್ಲಿಲ್ಲ ಅಂತಂದ್ರೆ ನಿಮ್ ಬೆಂಗಳೂರು ಬದುಕೋದಿಲ್ಲ, ನಾವೆಲ್ಲ ಬಂದಿರೋದ್ರಿಂದಲೇ ಬೆಂಗಳೂರು ಬದುಕಿರೋದು ಅಂತ. ಆದ್ರೆ ವಾಸ್ತವ ಇರೋದು ಬರೀ ಆಕೆಯ, ಆಕೆ ಅಲ್ಲಿವರೆಗೂ ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ ರೀ, ಸತ್ಯವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಆದ್ರೆ ಆಕೆ ವಿಡಿಯೋ ಮಾಡಿದ್ಮೇಲೆ ಆಕೆ ಆ ವಿಡಿಯೋ ವೈರಲ್ ಆಯ್ತು. ನಾವು ಕೂಡ ಆಕ್ರೋಶಗೊಂಡ್ವಿ ಒಂದು ಕ್ಷಣ. ಅಫ್ಕೋರ್ಸ್ ಆಕ್ರೋಶಗೊಳ್ಳುವಂತ ಸಂಗತಿಯೇ. ನಾವಿಡೀ ಕರ್ನಾಟಕದಿಂದ ಕಟ್ಟುವ ಟ್ಯಾಕ್ಸ್ ನಲ್ಲಿ ನಾವು ನೂರು ರೂಪಾಯಿ ಕಟ್ಟಿದ್ರೆ ಹದಿಮೂರು ರೂಪಾಯಿ ಕೇಂದ್ರ ಸರ್ಕಾರ ವಾಪಸ್ ಕೊಡುತ್ತೆ. ಆದ್ರೆ ಉತ್ತರ ಭಾರತದ ರಾಜ್ಯಗಳಿಗೆ ಅವರು ನೂರು ರೂಪಾಯಿ ಕಟ್ಟಿದ್ರೆ ಇನ್ನೂರು ರೂಪಾಯಿ ಟ್ಯಾಕ್ಸ್ ವಾಪಸ್ ಬರುತ್ತೆ. ಅವ್ರು ನೂರು ರೂಪಾಯಿ ಕಟ್ಟಿದ್ರೆ ಮುನ್ನೂರು ರೂಪಾಯಿ ವಾಪಸ್ ಬರುತ್ತೆ. ನಮಗೆ ಹದಿಮೂರು ರೂಪಾಯಿ ಬರುತ್ತೆ. ಆಂಧ್ರಕ್ಕೆ ನಲವತ್ತು ರೂಪಾಯಿ ಬರುತ್ತೆ, ತಮಿಳುನಾಡಿಗೆ ಮೂವತ್ತು ರೂಪಾಯಿ ಬರುತ್ತೆ, ಪಕ್ಕದಲ್ಲಿರುವಂತ ಗುಜರಾತಿಗೆ ಮೂವತ್ತು ರೂಪಾಯಿ ಬರುತ್ತೆ, ಮಹಾರಾಷ್ಟ್ರಕ್ಕೆ ಏಳು ರೂಪಾಯಿ ಬರುತ್ತೆ. ಆದ್ರೆ ಉತ್ತರ ಭಾರತದ ಜನರಿಗೆ ಬೇಕಾಗಿರುವಷ್ಟು ಹಣ ಬರುತ್ತಲ್ಲ ನಾವು ಕಟ್ಟಿರುವ ತೆರಿಗೆಯಲ್ಲಿ. ನೀವು ನಾವು ಕಟ್ಟಿರುವ ತೆರಿಗೆಯಲ್ಲಿ ಬದುಕೋರು ಬಂದು ನಮ್ಮ ಜಾಗದಲ್ಲಿ ನಿಂತು ನೀವು ನಮ್ಮನ್ನು ಬೈತೀರಾ ಅಂತಂದ್ರೆ ಇದಕ್ಕೆ ಆಕ್ರೋಶ ಹುಟ್ಟದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಗೊತ್ತಿರಲಿ ಮಿತ್ರರೇ, ಕರ್ನಾಟಕ ಈ ಆಕ್ರೋಶವನ್ನ ಹೇಗೆ ತನ್ನದಾಗಿಸಿಕೊಂಡಿದೆ ಅಂತಂದ್ರೆ ಆ ಆಕ್ರೋಶ.